ಕೆಲಸ ಒಂದು ಕಡೆ ಸಿಗುತ್ತೆ, ಆಮೇಲೆ ಇನ್ನೊಂದು ಕಡೆ ನಮ್ಮ ಕೆರೆಗಳನ್ನು ಸಂರಕ್ಷಿಸುವಂತದ್ದು ನಮಗೆ ಇರ್ತದೆ. ಸೊ ಆ ನಿಟ್ಟಿನಲ್ಲಿ ಎಲ್ಲಾ ಕೆರೆಗಳು ನಾವು ಅಟ್ ಎ ಟೈಮ್ ಕಾನ್ಸಂಟ್ರೇಟ್ ಮಾಡಕ್ಕೆ ಆಗುದಿಲ್ಲ. ಸೊ ಒಂದು ಗ್ರಾಮಕ್ಕೆ ಒಂದು ಕೆರೆಯನ್ನು ನಾವು ಆಯ್ಕೆ ಮಾಡಿಕೊಂಡು ಅದನ್ನು ಆಕ್ಷನ್ ಪ್ಲಾನ್ ಮಾಡಬಹುದು ಅಂತ ನಾವು ಹೇಳ್ತಾ ಇದ್ದೀವಿ. ಅವರು ಒಪ್ಪಿದ್ರು ಲಾಸ್ಟ್ ಮೀಟಿಂಗ್ ಅಲ್ಲಿ. ಸೊ ಅದಕ್ಕೆ ಈಗ ಅವ್ರದ್ದು ಬೇರೆ ಇಲಾಖೆಗಳದ್ದು ಕೆರೆ ಇರೋದ್ರಿಂದ ಅವ್ರದ್ದು ರೆಗ್ಯುಲರ್ ಆಗಿ ಫಂಡ್ಸ್ಗಳು ಕೂಡ ಬರ್ತವೆ. ಸೊ ಎಲ್ಲವನ್ನು ನಾವು 100% ನರೇಗಾದಲ್ಲಿ ತಗೊಳ್ಳೋದ್ರಿಂದ ಕೆಲವೊಂದು ಮೆಟೀರಿಯಲ್ ಇಂಟೆನ್ಸಿವ್ ವರ್ಕ್ ಅನ್ನು ನಿಮ್ಮ ಫಂಡ್ ಅಲ್ಲಿ ತಗೊಳ್ಬಹುದು, ಮ್ಯಾನ್ ಪವರ್ ಇಂಟೆನ್ಸಿವ್ ವರ್ಕ್ ಅನ್ನು ನರೇಗಾದಿಂದ ತಗೊಂಡು ಎರಡನ್ನು ಕನ್ವರ್ಟ್ ಮಾಡಿ ಒಂದು ಪ್ರಾಪರ್ ಆಗಿ ಮಾಡಿದ್ರೆ ಅದು ಒಂದು ಉತ್ತಮ ಕೆಲಸ ಆಗುತ್ತೆ, ಎಫೆಕ್ಟಿವ್ ಆಗಿ ಆಗುತ್ತದೆ ಅಂತ ನಾವು ಅದನ್ನು ತಗೊಳ್ಳೋಣ ಅಂತ ಲಾಸ್ಟ್ ಟೈಮ್ ನಾವು ಚರ್ಚೆ ಮಾಡಿದ್ವಿ. ಸೊ ಅದಕ್ಕೆ ಇವರು ಎಲ್ಲರಿಗೂ ನಾವು ಕರೆದಿದ್ದೀವಿ. ಸೊ what is ಇಲ್ಲ, ನಿಮ್ಗೆ ಏನಾದ್ರು ಸಜೆಷನ್ ಇದ್ರೆ ಹೇಳ್ಬೋದು.
ನಮ್ದು ಸಜೆಷನ್. ಈಗ ಪೀಸ್ ವರ್ಕ್ ಮಾಡೋದಕ್ಕಿಂತ ಈಗ 10 ಕೆರೆ ತಗೊಂಡು ಅಲ್ಲಿ ಒಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಮಾಡೋದಕ್ಕಿಂತ ಅದು ಯಾವುದಕ್ಕೂ ಅಭಿವೃದ್ಧಿ ಆಗಿಲ್ಲ ಮತ್ತು ಅದು ಯಾವುದೋ ವ್ಯರ್ಥ ಪ್ರಯತ್ನ.